ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ಈಗ ಹೋದ ವಿಡಿಯೋದಾಗ ಏನದ, ಯಾವ ರೀತಿ 10ರಿಂದ 12ನೇ ದಿವ್ಸಿನ ತನಕ ಪ್ರೊಸೆಸ್ ಏನೇನು ಮಾಡ್ಕೊಂಡೆ ಔಷಧಿ ಸ್ಪ್ರೇ ಅನ್ನೋದು ಹೋದ ವಿಡಿಯೋದಾಗ ನೋಡಿದೇವು ರೀ. ಈಗ 12ನೇ ದಿನ ಹಿಡ್ಕೊಂಡು ಈ ಕಡೆ ನಾವು ಏನೇನು ಹಾಕ್ಕೊಂಡೀವಿ, ಈ ವರ್ಷಿನ ವಾತಾವರಣ ಹೆಂಗದ, ಮತ್ತು ಹೋದ ವರ್ಷಿನ ವಿಡಿಯೋಗಳು ನೋಡಿದ್ರಂದ್ರೆ ನಿಮ್ಗೆ ಗೊತ್ತಾಗುತ್ತೆ, ಅಥವಾ ಹೋದ ವರ್ಷಿನ ಚಾರ್ಟ್ ನಿಮ್ಮಲ್ಲಿ ಬರೆದಿಟ್ಕೊಂಡಿದ್ದಿತ್ತಂದ್ರೆ ಅದಕ್ಕೆ ಇದಕ್ಕೆ ಒಟ್ಟು ಕಂಪೇರ್ ಆಗೋದೇ ಇಲ್ಲ ಈ ಸಾರಿ, ಆಗಲಿಲ್ಲ ಭೀ. ಅದಕ್ಕೇನದ 12ನೇ ದಿವ್ಸಿನ ತನಕ ಯಾವ ರೀತಿ ಮಾಡ್ಕೊಂಡೇವಿ ಅನ್ನೋದು ಹಿಂದಿನ ವಿಡಿಯೋದಾಗ ತಿಳಿಸೀನಿ ರೀ. ಈಗ ನಾವು ಮುಂದೆ ಸೀದಾ ಡೈರೆಕ್ಟ್ ವಿಷಯಕ್ಕೆ ಹೋಗ್ಬಿಡಮಂತ್ರಿ. ಈಗ ನೋಡ್ರಿ, 13ನೇ ದಿವಸ ಔಷಧ ಏನು ಮಾಡ್ಕೋಬೇಕಂದ್ರೆ ಒಂದು 4 ಔಷಧಕ್ಕೆ ಒಂದಕ್ಕೊಂದು ಒಂದಕ್ಕೊಂದು ಅಟ್ಯಾಚ್ಮೆಂಟ್ ಅದಾವೆ. ಆ ಅಟ್ಯಾಚ್ಮೆಂಟ್ ಇಟ್ಕೊಂಡೇ ನಾ ಸ್ಪ್ರೇ ತೊಗೊಂಡೆ ರೀ. ನನಗೇನದ ಫಸ್ಟ್ ಕ್ಲಾಸ್ ಎಂಥ ಸಣ್ಣ 4 ಕಾಳಿನ ಗೊನಿ ಇದ್ದರೂ, 4 ಕಾಳಿನ ಗೊನಿ ಇದ್ದರೂ ನನ್ನಲ್ಲಿ ಕರಗಲಾರ್ದೆ ಉಳ್ಕೋತು ನನಗದೇ ಭಾಳ ಖುಷಿ ಆಯಿತು. ನಾ ಹಾಕ್ಕೊಂಡದ್ದು ಚಾರ್ಟ್ ಸೆಟ್ ಆಯ್ತು ಅಂತೇಳಿ. ಈಗೇನು ಮಾಡ್ಕೊಂಡೇರಿ, 12ನೇ ದಿನಕ್ಕೆ ನೈಟ್ ಈ ಕಡೆ ಮೈನೂ ತೊಯ್ಲಿಲ್ಲ, ಈ ಕಡೆ ನೆಲನೂ ತೊಯ್ಲಿಲ್ಲ, ಮತ್ತು ತಪ್ಪಲ್ದಾಗ ಅಥವಾ ಪೊಂಗ ಹಂತದಾಗಿದ್ದಂಥ ಕಡ್ಡಿ ಕುಳಿ ಒಳಗೆ ಏನದ ನೀರು ನಿಂತು ಬಿಡ್ತಿದ್ವು. ರಾತ್ರಿ 11 ಗಂಟೆಗೆ ಮಳೆ ಬಂದುಬಿಡ್ತು. ಈ ರೀತಿ ಮಳೆ ಆಗಾನ ಏನು ಮಾಡಬೇಕು ಅಂತಂದೆ, ನನ್ನಲ್ಲಿರೋದು ಮನೆಯಲ್ಲಿ ಅಂಟ್ರಕಾಲಿತ್ತು. 600 ಲೀಟ್ರ್ ನೀರಿಗೆ ಏನದ 1 kg ಹಾಕ್ಕೊಂಡೇರಿ. ಟ್ರೈಕೋಡರ್ಮರ ಸೋಡೋಮೋನಸ್ ಎರಡೂ ಏನದ ಎರಡೆರಡು ಇದು 3-3 ಲೀಟ್ರ್ ಹಾಕ್ಕೊಂಡೇರಿ ಒಂದು ಟಾಕಿಗೆ. ಅಂದ್ರೆ 100 ಲೀಟ್ರ್ ನೀರಿಗೆ 1.5 150 ಗ್ರಾಮ್ ಅಂಟ್ರಕಾಲ್ ಹಾಕ್ಕೊಂಡೇರಿ. ಆಮೇಲೆ ಇವು ಟ್ರೈಕೋಸೋಡೋ ಏನದ 500 500 ml ಹಾಕ್ಕೊಂಡು ಒಂದು ಸ್ಪ್ರೇ ತೊಗೊಂಡೆ. ಮುಂದೆ ಹಂಗೆ 9-10 ಗಂಟೆಗೆ ಏನದೆಲ್ಲ ನೀರು ಇಬ್ಬನಿ ಎಲ್ಲ ಹಾರಿ ಹೋಗ್ಬಿಡ್ತು. ಇದೇನದ ಇದು ನಿಕ್ಕ ನೀರಿದ್ದೊಳಗೆ ನಸ್ಕಿನ 5 ಗಂಟೆಗೆ ಎದ್ದು ಹೊಡ್ಕೊಂಡು ಬಿಟ್ಟೆ ನಾ. ಅದರದಿಂದ ನನಗೆ ಈ ಗೊನಿ ಕರಿ ಕೊಳತು ಕರಿಗೆ ಹೋಗುವಂಥ ಯಾವುದೇ ತೊಂದರೆ ನನಗೆ ಬರಲಿಲ್ಲ ಅದು. ಯಾಕಂದ್ರೆ ಜಾಸ್ತಿ ಹೊತ್ತು ಅದಕ್ಕೆ ನೀರು ಆ ಕಡ್ಡಿ ಒಳಗೆ ಅಥವಾ ಗೊನಿ ಇರುವಂಥ ಕುಳಿ ಒಳಗೆ ಇರಲಿಲ್ಲ ನನಗೆ. ಅದು ಒಂದು ಅನುಕೂಲ ಆಗಿಬಿಡುತ್ತೆ ನನಗೆ. ಹೊಡ್ಕೊಂಡು ಆಮೇಲೆ ನೆಕ್ಸ್ಟ್ ಏನು ಮಾಡಿದೆ, 9-10 ಗಂಟೆಗೆ ಪ್ಲಾಟಿಗೆ ಬಂದೆ. ಪ್ಲಾಟಿಗೆ ಬಂದು ನೋಡಿದೆ, ನೋಡೋಣ ಏನಾಗ್ಬಿಡ್ತು. ಪ್ಲಾಟಿಗೆ ಬಂದು ನೋಡಿದೆ ರೀ. ನೋಡಿ ಏನದ, ಓ ಇವತ್ತೊಂದು ಸ್ವಲ್ಪ ಗೊನಿ ಕರಗುವಂಥ ಚಾನ್ಸಸ್ ಐತಿ, ಮಳೆ ಐತಲ್ಲ. ಮುಂಜಾನೆ ಆ ಔಷಧ ಹೊಡ್ಕೊಂಡೆ ರೀ. ಹೊಡ್ಕೊಂಡು ಏನು ಮಾಡಿದೆ, 9-10 ಗಂಟೆಗೆ ಪ್ಲಾಟಿಗೆ ಬಂದೆ. ಇವತ್ತು ಮಳೆ ಆಗ್ಯದ, ಒಂದು ಸ್ವಲ್ಪ ಗೊನಿ ಕರಿಗೆ ಹೋಗುವಂಥ ಚಾನ್ಸಸ್ ಜಾಸ್ತಿ ಅದ, ಇದಕ್ಕೊಂದು ಯಾವ್ದಾರ ಟಾನಿಕ್ ಹಾಕೋಬೇಕಂತಂದು ಏನು ಮಾಡಿದೆ ರೀ, ಟೆಸ್ಟ್ ಟ್ಯೂಬ್ 100 ಲೀಟ್ರ್ ನೀರಿಗೆ 100 ml ಹಾಕ್ಕೊಂಡಿರಿ. ಬೋರಾನ 100 ಲೀಟ್ರ್ ನೀರಿಗೆ 50 ಗ್ರಾಮ್ ತೊಗೊಂಡಿರಿ. ಆಮೇಲೆ 0-52-34 ಗೊಬ್ಬರ ತೊಗೊಂಡು ಒಂದು ಸ್ಪ್ರೇ ಹೊಡ್ಕೊಂಡು ಬಿಟ್ಟಿರಿ. ಹೊಡ್ಕೊಂಡು ಬೆಳನ ನಾ ಮುಂಜಾನೆ 10-11 ಗಂಟೆಗೆ ಹೊಡ್ಕೊಂಡೆ ರೀ. 5 ಗಂಟೆ ಅದಟ್ಟಿಗೆ ನನ್ನ ಗೊನೆ ಸಂಖ್ಯೆ ಫೋರ್ಸ್ ಕಾಣಕತ್ತು. ಆಮೇಲೆ ಎಲ್ಲ ಒಡೆದು ತಪ್ಪಲು ಪ್ಲಾಟ್ ಹಚ್ಚ ಹಸ್ರಾಗ್ಬಿಡ್ತು. ಓ ಮಸ್ತ್ ಐತೆ ಕೆಲಸ ಅಂತಂದಿರಿ. ಬಿಟ್ಟು ಏನು ಮಾಡಿದೆ ನಾ, 14ನೇ ದಿವ್ಸಕ್ಕೆ ಏನು ಮಾಡ್ಕೊಂಡಿರಿ ನೋಡಿದೆ, ಇನ್ನೇನದ ಈ ಗೊನಿನ ಹಿಂಗೆ ಬಿಟ್ಟಂದ್ರೆ ಕರಿಗೆ ಹೋಗೋ ಚಾನ್ಸಸ್ ಅಥವಾ ಸೈಜ್ ಬರಂಗಿಲ್ಲ. ಅದಕ್ಕೆ ಈಗ ನಾವು ಏನಾದರೂ ಸಣ್ಣದಿರ್ಲಕ್ಕಾಗೆ ಮಾಡ್ಕೋಬೇಕಲ್ಲ ಅಂತಂದು ಏನು ಮಾಡಿಬಿಟ್ಟಿರಿ, 100 ಲೀಟ್ರ್ ನೀರಿಗೆ ಏನದ ಅಲ್ಲಲ್ಲ 300 ಲೀಟ್ರ್ ನೀರಿಗೆ 1 ಗ್ರಾಮ್ GA ತೊಗೊಂಡೇರಿ. ಆಮೇಲೆ 0-52-34 ಗೊಬ್ಬರ ಹಾಕ್ಕೊಂಡೇರಿ ಅದ್ರಾಗ, ಇದು 100 ಗ್ರಾಮ್ ಹಾಕ್ಕೊಂಡೇರಿ ಇಲ್ಲಿ. ಆಮೇಲೆ ಬಯೋಜಮ್ ಟಾನಿಕ್ ಹಾಕ್ಬೇಕಂತೇಳಿ ಪ್ಲ್ಯಾನ್ ಹಾಕ್ಕೊಂಡು ಬಯೋಜಮ್ ಟಾನಿಕ್ ತಂದಿಟ್ಟೇರಿ ಮನ್ಯಾಗ. ಇಟ್ಟು ಎಲ್ಲ ರೆಡಿ ಮಾಡಿದೆ. ಇಲ್ಲ ಬಯೋಜಮ್ ಬೇಡ, ಇದ್ರಾಗ ಸೆಟ್ ಆಗಂಗಿಲ್ಲ, ಒಂದು ಸ್ವಲ್ಪ ಗೊನಿ ಚೆಂದಾಗಿ ಹಿಗ್ಲೆ ತಂದು ವಂಡರ್ ಪ್ಲಸ್ ಏನದ 100 ಲೀಟ್ರ್ ನೀರಿಗೆ 25 ml, ಆಮೇಲೆ ಏನದ 300 ಲೀಟ್ರ್ ನೀರಿಗೆ 1 ಗ್ರಾಮ್ GA ರೀ. 100 ಲೀಟ್ರ್ ನೀರಿಗೆ ವಂಡರ್ ಪ್ಲಸ್ 25 ml ತೊಗೊಂಡಿರಿ. 0-52-34 ಗೊಬ್ಬರ ಏನು ಮಾಡಿದೆ 100 ಗ್ರಾಮ್ ಹಾಕ್ಕೊಂಡಿರಿ. ಮತ್ತು ಇದು ಹಾಕ್ಕೊಂಡು ಒಂದು ಸ್ಪ್ರೇ ತೊಗೊಂಡ್ಬಿಟ್ಟೆ ರೀ. ಒಂದು ಸ್ಪ್ರೇ ತೊಗೊಂಡ್ಬಿಟ್ಟೆ. ಮರುದಿವ್ಸ ಏನದ ಫಸ್ಟ್ ಕ್ಲಾಸ್ ಗೊನಿ ಸೈಜ್ ಕಾಣ್ಸಕತ್ತು, ಚಂದ ಕಾಣ್ಸಕತ್ತು. ಕಡ್ಡಿಗೆ 3 4 ಒಂದು ಕಡ್ಡಿಗೆ ಗ್ಯಾಪ. ಈ ಸರಿ ಭಾಳಷ್ಟು ಕಡ್ಡಿಗಳು ಗ್ಯಾಪ್ ಅದಾವೆ ರೀ. ಒಂದು ಗಿಡದಾಗ ಒಂದು ಸೈಡಿಗೆ 2ರಿಂದ 3 ಕಡ್ಡಿ ಅಥವಾ 4 ಕಡ್ಡಿ ತನೂ ಗೊನಿನೇ ಇಲ್ಲ, ಪೂರಾ ಖುಲ್ಲಾ ಅದಾವೆ. ಯಾಕಂತಂದ್ರೆ ಅವಕ್ಕೆ ಸರಿಯಾದಂಥ ಗರ್ಭಿನ ಔಷಧ ಹತ್ತಲಾರ್ಬಿಟ್ಟೈತ್ರಿ. ಯಾಕಂತಂದ್ರೆ ಜಲ್ದಿ ಒಡೆದು ಬಂದಿರಲ್ಲ, ನೆಕ್ಸ್ಟ್ ಗರ್ಭಿನ ಔಷಧಕ್ಕೂ ಸೆಟ್ ಆಗಿಲ್ಲ ರೀ ವರ್ಷ ಮಳೆ ಆಗಿರೋದ್ರಿಂದ. ಹಾಗಾಗಿ ಆ ಕಡ್ಡಿ ಜಾಸ್ತಿ ಕಾಣ್ಸಕತ್ತದ. ಮತ್ತು ಈ ರೀತಿ ಸ್ಪ್ರೇ ತೊಗೊಂಡ್ಬಿಟ್ಟು ಅವು ಮಸ್ತ್ ಐತಿ, ಈಗ ಏನಿಲ್ಲ ಕೆಲಸ ಏನದ ಫಸ್ಟ್ ಕ್ಲಾಸ್ ಆಗಿಬಿಡ್ತು. ಇನ್ನೇನದ ಒಂದು ಸ್ವಲ್ಪ ಮುಂಜಾನೆ 9 ಗಂಟೆಗೆ ಒಂದು ಸರ್ವ ಮಳೆ ಬಂದುಬಿಡ್ತಾವತ್ತು ನಮ್ಗೆ. ಸರ್ವ ಮಳೆ ಬರೋ ನಾವು ಏನು ಮಾಡಬೇಕು ತಂದು ಏನು ಮಾಡ್ಕೊಂಡಿರಿ. ಇನ್ನೇನದ ಇನ್ನೊಂದು ಸ್ವಲ್ಪ ಇವು ಗುಂಡು ಕಾಣ್ಸಕತ್ತು ಗೊನಿ, ಹಿಂಗೆ ಊದಿದ್ರೆ ಕರ್ಗಂಗಿಲ್ಲ ರೀ. ಗುಂಡು ಜಾಸ್ತಿ ಗುಂಡ ಹಿಂಗೆ ಯಾವ್ದು ರೀ ಕಡ್ಲಿ ಕಾಳಿನಂಗೆ ಗುಂಡು ಕಾಣ್ಸಕತ್ತಂದ್ರೆ ಗೊನಿ ಕರಗ್ತದ ಅನ್ನೋ ಒಂದು ಸಮಸ್ಯೆ ನನಗೆ ಕಾಡಕತ್ತು, ಗೊನಿ ಕರಗ್ತದ. ಮತ್ತು ಇದನ್ನೇ ಉದ್ದು ಸ್ವಲ್ಪ ಗೊನಿ ಉದ್ದು ಮಾಡ್ಕೊಂಡೇವು ಅಂದ್ರೆ ಕಾಳು ರೂಪಕ್ಕೆ ಟರ್ನ್ ಆಗ್ತದೆ. ಒಟ್ಟ ಕಾಳು ರೂಪಿಗೆ ಟರ್ನ್ ಇದ್ದಿತ್ತಿಲ್ಲ ಅದು ಒಟ್ಟ. ಆಮೇಲೆ ಇದು ನಾವು ನಿನ್ನೆ ಹೊಡ್ಕೊಂಡಿದ್ದೇವಲ್ಲ ರೇಟ್ರಿ 14ನೇ ದಿವ್ಸದ್ದು ಆ ಔಷಧ ಏನು ಮಾಡ್ಕೊಂಡಿರಿ, ಅದಕ್ಕೆ ಒಂದು ಸ್ವಲ್ಪ ಕಾಳು ರೂಪಕ್ಕೆ ಟರ್ನ್ ಆಗಿ ಸ್ವಲ್ಪ ಗುಂಡು ಕಾಣ್ಸಕತ್ತು. ಇನ್ನು ಕರಿಗೆ ಹೋಗಿತ್ತು ಬಾ ತಂದು 100 ಲೀಟ್ರ್ ನೀರಿಗೆ ಏನು ಮಾಡಿದಿರಿ, 200 ಗ್ರಾಮ್ ಕ್ಯಾಪ್ಟಪ್ ತೊಗೊಂಡಿರಿ. ಅಂದ್ರೆ ಕೊಳಿಬಾರ್ದಲ್ಲ, ತುಂಬ ಕಾಳ ಯಾವುದು ಮಳೆ ಆಗಕತ್ತಿತ್ತು ಮೇಲೆ ಕೊಳಿಬಾರ್ದಲ್ಲ ಅಂತಂದು ತಿಳ್ಕೊಂಡು ಏನು ಮಾಡಿದಿರಿ, ಕ್ಯಾಪ್ಟಾಪ್ 200 ಗ್ರಾಮ್ ತೊಗೊಂಡಿರಿ. ಮತ್ತು CPP ಏನದ 100 ಲೀಟ್ರ್ ನೀರಿಗೆ 25 ml ತೊಗೊಂಡಿರಿ. ಇದೇ ನಾನು ಅನ್ನೋದು ಜಾಸ್ತಿ ಆತ ಜಾಸ್ತಿ ಆತದ ತಂದು ಟೋಟಲ್ದಾಗ ಮತ್ತು ನನ್ನ 600 ಲೀಟ್ರ್ ನೀರಿನ ಟೋಟಲ್ದಾಗ ಮತ್ತು 10 ml ಕಡಿಮೆ ಹಾಕ್ಕೊಂಡೆ. ಹಾಕ್ಕೊಂಡು ಒಂದು ಸ್ಪ್ರೇ ತೊಗೊಂಡೆ. ಇದ್ರಾಗ ಏನದ ಒಂದು ಅಕ್ರೋಬ್ಯಾಟ ಏನದ 100 ಲೀಟ್ರ್ ನೀರಿಗೆ 50 ಗ್ರಾಮ್ ಹಾಕ್ಕೊಂಡಿರಿ. 50 ಗ್ರಾಮ್ ಹಾಕ್ಕೊಂಡು ಒಂದು ಸ್ಪ್ರೇ ತೊಗೊಂಡ್ಬಿಟ್ಟೆ. ಮರುದಿವ್ಸ ಗೊನಿ ಫೋರ್ಸ ಜರ ಉದ್ದ ಚಂದ ಕಾಣಕತ್ತು, ಓ ಮಸ್ತ್ ಐತಲ್ಲ ಅಂತಂದೆ. ಆಮೇಲೆ ಮುಂದೆ 16ನೇ ದಿವ್ಸಿಗೆ ಏನು ಮಾಡ್ಕೊಂಡಿರಿ, ಈಗ 15ನೇ ದಿವ್ಸಿಗೆ ಅದು ಹೊಡ್ಕೊಂಡಿರಿ. ಮುಂದೆ 16ನೇ ದಿವ್ಸಿಗೆ ಏನು ಮಾಡ್ಕೊಂಡಿರಿ, ಇನ್ನು ಹೀಗೆ ಬಿಟ್ರೆ ಅಕಸ್ಮಾತ್ ಗೊನಿ ಮೊದಲೇ ಸೈಜ್ ಸಣ್ಣ ಬಂದದ, ಇನ್ನಿದು ಕೆಲಸ ಕೊಡಂಗಿಲ್ಲ. ಯಾಕಂತಂದ್ರೆ 3 ದಿವ್ಸಿನ ಹಿಂದೆ 300 ಲೀಟ್ರ್ ನೀರಿಗೆ 1 ಗ್ರಾಮ್ ಹಾಕಿ ಜಿಯ ತೊಗೊಂಡಿದ್ದೆಲ್ಲ, ಅದನ್ನು ಈಗ ಹಾಗೆ ಕೆಲಸ ಕಂಟಿನ್ಯೂ ಇಡಬೇಕಲ್ಲ, ಕೆಲಸ ಕಂಟಿನ್ಯೂ ಇಡಬೇಕು. ಸ್ಲೋ ಇಟ್ಟೇವಂದ್ರೆ ಗೊನಿ ಹಿಗ್ಗಂಗಿಲ್ಲ, ಸಣ್ಣಾಗಿ ಇಟ್ಟೇ ಕೊಂಡಿರ್ತವೆ. ಈ ಸಮಸ್ಯೆ ಪ್ರತಿ ವರ್ಷವೂ ಅನುಭವಿಸ್ತಿದ್ವಿ ನಾವು. ಹಾಗಾಗಿ ಏನು ಮಾಡಿದೆ ರೀ, 16ನೇ ದಿವ್ಸಿಗೆ ಏನು ಮಾಡಿದೆ, 100 ಲೀಟ್ರ್ ನೀರಿಗೆ 1 ಗ್ರಾಮ್ ಜಿಯ ತೊಗೊಂಡೆ ರೀ. ನಾನು ಗಟ್ಟಿ ಧೈರ್ಯ ಮಾಡಿದೆ, ಕರಗ್ತವೆ ಎಲ್ಲರೂ ಸಣ್ಣ ಅದಾವ ಗೊನಿ ಕರಗ್ತವ ತಮ್ಮ ಬ್ಯಾಡ ಅನ್ನಕತ್ತ, ಬ್ಯಾಡ ಅನ್ನಕತ್ತ ಇರಲಿ ತಗೋ ಏನಾದದ್ದು ಆತದ ತಂದು 100 ಲೀಟ್ರ್ ನೀರಿಗೆ 1 ಗ್ರಾಮ್ ಜಿಯ ತೊಗೊಂಡೆ. ಜಿಯ ತೊಗೊಂಡ್ರೆ ಏನಾಗ್ಬಿಡ್ತದ, ಒಂದು ಸ್ವಲ್ಪ ಗೊನಿ ಒಳಗೆ ಬೆಳ್ಳ ಕಾಣಕ್ಕೆ ಸ್ಟಾರ್ಟ್ ಮಾಡ್ತದೆ, ಹಸಿರು ವರ್ಣಕ್ಕೆ ತಿರ್ಗಂಗಿಲ್ಲ ಅದು. ಬೆಳ್ಳಗಾಲಕತ್ತಂದ್ರೆ ಏನದ ಕರಿಗೆ ಹೋಗ್ತದೆ. ಮತ್ತು ಇದ್ರಾಗ ನಾವೇನು ಮಾಡೀನಿ, 100 ಲೀಟ್ರ್ ನೀರಿಗೆ 50 ಗ್ರಾಮ್ ಜಿಂಕ್ ಕೊಡ್ಸಾನ, ಹಸಿರಾಗಿ ಇಟ್ಕೋತದ. ಮತ್ತು ಇದು ಅಲ್ಲದೆ ಏನು ಮಾಡೀನಿ, ಗೊಬ್ಬರ ಹಾಕ್ಕೊಂಡೇವ್ರಿ 0 52 34 ಇದು 200 ಗ್ರಾಮ್ ಹಾಕ್ಕೊಂಡೇವ್ರಿ 100 ಲೀಟ್ರ್ ನೀರಿಗೆ. ಇನ್ನೇನು ಮಾಡಿದೆ ರೀ, ಇಲ್ಲಿ ಒಂದು ಟಾನಿಕ್ ಹಾಕೋಬೇಕಂದು ಪ್ಲ್ಯಾನ್ ಹಾಕ್ಕೊಂಡೇರಿ. ಮೊನ್ನೆ ಏನದ ಇದು ಹಾಕ್ಕೊಂಡೇರಿ, ಯಾವ್ದು ರೀ, ವಂಡರ್ ಪ್ಲಸ್ ಹಾಕ್ಕೊಂಡಿದ್ದೆ. ಇದ್ರಾಗ ಇದು ವಂಡರ್ ಪ್ಲಸ್ ಬರೋಬ್ಬರಿ ಆಗಂಗಿಲ್ಲ. ಈಗ ಏನದ ನಾವು ಇದ್ರಾಗ ಟಾನಿಕ್ ಚೇಂಜ್ ಮಾಡ್ಕೊಳ್ಳೋಣ ತಂದು ಏನು ಮಾಡ್ಕೊಂಡೇರಿ, ಒಮ್ಮೆ ವಾಯ್ ಪವರ್ ಏನದ 100 ಲೀಟ್ರ್ ನೀರಿಗೆ 25 ml ಹಾಕ್ಕೊಂಡು ಒಂದು ಸ್ಪ್ರೇ ತೊಗೊಂಡೆ ರೀ. ಒಂದು ಸ್ಪ್ರೇ ತೊಗೊಂಡೆ, ಅದು ಮುಂಜಾನೆ ಇಲ್ರಿ 4 ಅಥವಾ 5 ಗಂಟೆಗೆ ತೊಗೊಂಡುಬಿಟ್ಟೆ ರೀ ಸ್ಪ್ರೇ. ಆಮೇಲೆ ಮರುದಿವ್ಸ ಅವತ್ತು ನೈಟ್ ಮತ್ತು ಮಳೆ ಆಗ್ಬೇಕಾ, ಮಳೆ ಆಗಿಬಿಡ್ತು ರೀ. ಮಳೆ ಆಗಿಬಿಡ್ತು. 1 ಗ್ರಾಮ್ ಇಲ್ಲ ಜಿಯ ಮಾಡ್ಕೊಂಡಿದ್ದೆ, ನನಗೆ ಬ್ಯಾಡ ಅನ್ನಕತ್ತಿದ್ರು, ಆದರೂ ಮಾಡಿಕೊಂಡೆ. ಇನ್ನು ಇದಕ್ಕೆ ನಮಗೆ ಜಿಯ ಕೆಲಸ ಬಿಟ್ಟರು ಬಿಡಲಕ್ಕ ಅಥವಾ ಮಾಡಿದ್ರು ಮಾಡಲಕ್ಕ ನಮ್ಮದು ಗೊನಿಗೆ ಏನದ ದವಣಿ ಬರ್ಲಾರಂಗೆ ನೋಡ್ಕೊಂಡು ಬಂದು ಬೆಳಗ್ಗಿನ ಜಾವ ಎದ್ದೆ ರೀ. ನಸಕ್ನಾಗ 5 ಗಂಟೆಗೆ ಎದ್ದು 100 ಲೀಟ್ರ್ ನೀರಿಗೆ 200 ಗ್ರಾಮ್ Z78 ತೊಗೊಂಡಿರಿ. ಇದ್ರಾಗ ಟ್ರೈಕೋಡರ್ಮರ 500 ml ತೊಗೊಂಡಿರಿ. ಸೋಡೋಮೋನಸ್ 500 ml ತೊಗೊಂಡು ಬೆಳಗ್ಗಿನ ಜಾವ ಏನದ ಒಂದು ಔಷಧ ಸ್ಪ್ರೇ ತೊಗೊಂಡ್ಬಿಟ್ಟೆ ರೀ. ಇದು ಬೆಳಗಿನ ಜಾವ ತೊಗೊಂಡ್ಬಿಟ್ಟೆ. ಮುಂದೇನದ ನೆಕ್ಸ್ಟ್ ಟೈಮ್ ಏನದ ಏನೂ ಮಾಡಲಿಲ್ಲ ಅವತ್ತು. ಇದು ತೊಗೊಂಡೆ. ಅವತ್ತೇನೇನದ ನಾ ಇನ್ನೂ ಒಂದು ದಿವ್ಸ ಲೇಟ್ ಮಾಡಿ ಬರ್ರಿ ಅಂತಂದೆ. ಅವ್ರು ವಾಸ್ ತೆಗ್ಯಾಕೆ ಏನದ ಅವತ್ತೇ ಬಂದುಬಿಟ್ರು. ತೆಗಿರಿ ಏನಾದ್ರು ದಾಲಿ ನಾವು ನೋಡಮ್ಮ ತಂದು. ಯಾಕಂತಂದ್ರೆ ಲೇಬರ್ ಸಮಸ್ಯೆ ಅಂತೂ ನಿಮ್ಗೆ ಎಲ್ರಿಗೂ ಗೊತ್ತದ. ಒಳಗೊಬ್ಬೊಬ್ರು 23, 24 ದಿವಸ ಆದರೂ ವಾಸ ತೆಗಿಯೋಕ್ಕಾಗಿಲ್ಲ. ಹಾಗಾಗಿ ಏನದ ಬಂದರ ಈಗ ಬಿಟ್ಟನಂದ್ರೆ ನನಗೆ 4 ದಿನ ಸಿಗಲ್ಲ ಅಂತಂದರು. ನನಗೆ 20 ದಿವ್ಸಿನ ಪ್ಲಾಟ್ ಆಗಿಬಿಡ್ತದ. ಅವಾಗ ಮುಂದೆ ವಾಂಜ ತೆಗಿಯೋಕೆ ಭಾಳಷ್ಟು ಸಮಸ್ಯೆ ಆಗ್ತದೆ. ಗೊನೆ ತೆಗ್ಯಾಕ ಮಾತ್ರ ಒಟ್ಟು ನನಗೆ ಅವಕಾಶ ಸಿಗಂಗಿಲ್ಲ. ಬ್ಯಾಡಪ್ಪ ತೆಗೆದು ಬಿಡ್ರಿ ಏನಾದ್ರು ದಾಲಿ ತಂದು ತೆಗ್ಸಲ್ಕೆ ಹಚ್ಚಿಬಿಟ್ಟೆ ರೀ. ಅವ್ರು 3 ದಿನದಾಗ ನನ್ನ ಪ್ಲಾಟ್ ಒಟ್ಟು ಕ್ಲಿಯರ್ ಮಾಡಿ ಕೊಟ್ಬಿಟ್ರು. 18, 19ನೇ ದಿವ್ಸಿಗೆ ಎಲ್ಲನೂ ವಾಂಜ್ ಮುಗೀತು. ಸುಮ್ಮ ದವಣಿದು ಒಂದು ಏನದ ಯಾವ್ದಾರೆ Z78 ಹಾಕುಮಾನಿಲ್ಲ, ಇದು ಒಂದು ಸ್ಪ್ರೇ ತೊಗೊಂಡೆ ರೀ ಒಂದು. ಆಮೇಲೆ ಮುಂದೆ ಏನದ 19ನೇ ದಿವ್ಸಿಗೆ ಏನು ಮಾಡಿದೆ, ನಾಳೆ 20ನೇ ದಿವ್ಸಿಗೆ ಜಿಯಾ ಮಾಡ್ಕೊಳಕ್ಕೆ ಒಂದು ಎಲ್ಲ ಪೂರ್ವ ಸಿದ್ಧತೆ ಮಾಡ್ಕೊಂಡೆ ರೀ ನಾ. ಪೂರ್ವ ಸಿದ್ಧತೆ ಮಾಡಿಕೊಂಡು ಜಿಯಾ ಮಾಡಿದೆ. ಮತ್ತು ಜಿಯಾ ಮಾಡ್ಕೊಳಕ್ಕೆ ಏನದ ಪೂರ್ವ ಸಿದ್ಧತೆ ಯಾವ ರೀತಿ ಮಾಡ್ಕೊಂಡಲ್ಲಕ್ಕೆ ಅಲ್ಲೇನಂದ್ರಿ 9ನೇ 19ನೇ ದಿವ್ಸಿಗೆ ಏನು ಮಾಡಿದೆ, 100 ಲೀಟ್ರ್ ನೀರಿಗೆ 200 ಗ್ರಾಮ್ ಬ್ಲೂ ಕಾಪರ್ ಹಾಕ್ಕೊಂಡೆ. ಟೆಪ್ಟೋಸೈಕ್ಲಿನ 100 ಲೀಟ್ರ್ ನೀರಿಗೆ 24 ಗ್ರಾಮ್ ಹಾಕ್ಕೊಂಡೆ ರೀ. ಹಾಕ್ಕೊಂಡು ಇಲ್ಲಿ ವೆಪನ್ ಅಂತೇಳಿ ಒಂದು ತ್ರಿಪ್ಸಿನ ಔಷಧ ಹಾಕ್ಕೊಂಡು ಬಿಟ್ಟೆ ರೀ. ಯಾಕಂದ್ರೆ ಬರೀ ಇದ್ರ ಕಡೆ ಹೋದ್ರೆ ಮತ್ತು ತ್ರಿಪ್ಸಿನ ಕಡೆನೂ ಬೇಕಲ್ಲ. ಅದು ತ್ರಿಪ್ಸಿನ ಔಷಧ ಒಂದು ಮಾಡ್ಕೊಂಡು ಅದೊಂದು ಹಾಕ್ಕೊಂಡೆ ರೀ. ಸಂಜೆ ಮುಂದೆ ಹಾಕ್ಕೊಂಡು ಬಿಟ್ಟೆ ರೀ. ಹಂಗೆ ಇದು 6 ಗಂಟೆಗೆ ಹಾಕ್ಕೊಂಡು ಬಿಟ್ಟೆ ರೀ. ಅವತ್ತೇನು ಮಳೆ ಬರಲಿಲ್ಲ, ಏನೂ ಬರಲಿಲ್ಲ, ಕ್ಲಿಯರ್ ವಾತಾವರಣ ಸಿಕ್ಬಿಡುತ್ತೆ ನನಗೆ. ಮರುದಿವ್ಸ ಜಿಯಕ್ಕೆ ರೆಡಿ ಆದೆ ರೀ. ಈ ಜಿಯಾದೊಳಗೆ ಜಿಯಾ ಮಾಡ್ಕೋಬೇಕಾದ್ರೆ ಮೊದಲು ಹೆಂಗೆ ತಯಾರು ಮಾಡಿಕೊಂಡೆ ಮತ್ತು ಮುಂದೆ ಜಿಯಾ ಆದ ಬಳಿಕ ಗೊನೆ ಹಾಗೆ ಹಿಗ್ಕೋತ ಹೋಗ್ಬೇಕಲ್ಲ ನಮ್ಗೆ. ಇವತ್ತು ಜಿಯಾ ಮಾಡಿ ನಾಳೆಗೆ ಒಂದು ಹಾರ್ಡ್ ದವಣೆ ಔಷಧ ಹೊಡೆದೇವು ಅಂದ್ರೆ ಗೊನಿನೇ ಹಿಗ್ಗಂಗಿಲ್ಲ ನಿಮ್ಮದು. ಮತ್ತು ಇಲ್ಲಿ ಕೆಲವೊಂದು ಪ್ರೊಸೆಸ್ ಇರ್ತದೆ. ಈ ನಾವು ಜಿಯಾ ಮಾಡ್ಕೊಳ್ಳೋ ಟೈಮ್ದಾಗ ಯಾವ ರೀತಿ ಒಂದು ಪ್ರೊಸೆಸನ್ನು ನಾವು ಫಾಲೋ ಮಾಡಿದೆವು ಅಂದ್ರೆ ಕರೆಕ್ಟ್ ನಾವು ಅಂದ್ಕೊಂಡಂಗೆ ನಾವು ಸಾದಾ ಟಾನಿಕರೆ ಹಾಕ್ರಿ, ಹೈ ರೇಟ್ ಇದ್ದಕ್ಕೆ ಟಾನಿಕರೆ ಹಾಕ್ರಿ, ಯಾವ ಹಾಕಿದ್ರು ಅದ್ರ ಪದ್ಧತಿ ಒಳಗೆ ನಾವು ಜಿಯಾ ಮಾಡ್ಕೊಂಡೇವು ಅಂದ್ರೆ ಕಂಪಲ್ಸರಿ ಏನದ ನಮ್ಮ ಗೊನೆ ಹಿಗ್ತವ. ಮತ್ತು ಯಾವ ರೀತಿ ಜಿಯಾ ಮಾಡಿಕೊಂಡೆ, ಎಷ್ಟು ಪ್ರಮಾಣದಾಗ ಜಿಯಾ ಮಾಡಿಕೊಂಡೆ ಅನ್ನೋದೇನದ ನೆಕ್ಸ್ಟ್ ಎಪಿಸೋಡ್ ಒಳಗೆ ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ರೀ. ಯಾಕಂದರೆ ಆಲ್ರೆಡಿ ವಿಡಿಯೋ ದೊಡ್ಡದಾಗ್ಯದ, ಈಗ ಅದಿಟ್ಟು ಸೇರ್ಸೋಣಂದ್ರೆ ಭಾಳ ದೊಡ್ಡದಾಗ್ತದೆ, ಬೇಡ. ನೆಕ್ಸ್ಟ್ ಎಪಿಸೋಡ್ದಾಗ ಜಿಯಾ 20ನೇ ದಿವ್ಸಿಗೆ ಯಾವ ರೀತಿ ಮಾಡ್ಕೊಂಡೆ ಅನ್ನೋದೇನದ ಮುಂದಿನ ವಿಡಿಯೋದಾಗ ಹೇಳಮಂತ್ರಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.